ಶತ್ರುಗಳ ವಿರುದ್ಧ ರಣಕಹಳೆಯನ್ನು ಓದಿದ ಕಪಿವೀರರು ತಮ್ಮ ಒಂದು ಹಂತದ ಗೆಲುವನ್ನು ಸಂಪಾದಿಸಿದಾಗ ಅತಿಕಾಯ ತನ್ನ ಅತಿಯಾದ ಪರಾಕ್ರಮದಿಂದ ಮತ್ತೆ ನಿದ್ದೆಗೆಡಿಸಿದ. ಲಕ್ಷ್ಮಣ ಅವನನ್ನು ಎದುರಾಗಿ ಕೊಲ್ಲಲಿಕ್ಕೆ ಹೋದಾಗ ಕಳ್ಕೊಂಡ ಒಂದೊಂದು ಅಂಗ ಎರಡಾಗಿ ಅವನು ಮತ್ತೆ ಬಲಿಷ್ಠನಾಗಿ ಮೆರೆದಾಗ ಶರೀರವಾಣಿಯಾಯಿತು. ಅಶರೀರವಾಣಿಯಾಗಿದ್ದೇನು ಅಂದ್ರೆ ಎಲ್ಲ ಆಯುಧಗಳು ಅವನ ಮುಂದೆ ನಿಸ್ಸಾರವಾಗುತ್ತೆ. ಅವನನ್ನ ಗೆಲ್ಲಬೇಕು ಅಂದ್ರೆ ಬ್ರಹ್ಮಾಸ್ತ್ರ ಒಂದೇ ಆ ಸರಿ ಹೋಗುವಂಥದ್ದು ಅಂತ ಕೇಳಿದ ಮೇಲೆ ಆ ಅಸ್ತ್ರವನ್ನ ಪ್ರಯೋಗಿಸಿದ. ಪ್ರಯೋಗಿಸಿದಾಗ ಅತಿಕಾಯ ಮೃತನಾದ. ಹೀಗೆ ವೈರಿಯನ್ನ ಕೊಂದ ಆ ವಿಶೇಷವಾದ ಸಂದರ್ಭವನ್ನ ಎಲ್ಲ ಕಪಿವೀರರು ಆಚರಿಸಿದ್ರು. ಲಕ್ಷ್ಮಣನು ಕೂಡ ರಾಮನ ಬಳಿಗೆ ಬಂದು ತನ್ನ ಗೆಲುವನ್ನ ರಾಮನಿಗೆ ಒಪ್ಪಿಸಿದ. ಇದು ದೇವತೆಗಳ ಸ್ವಭಾವ. ತಾವು ಗೆದ್ದಾಗ್ಲೂ ಸೋತಾಗ್ಲೂ ಭಗವಂತನನ್ನೇ ಅಪ್ಪಿಕೊಳ್ತಾರೆ. ನಾವೇನ್ ಮಾಡ್ತೇವೆ ಅಂದ್ರೆ ಸೋತಾಗ ಮಾತ್ರ ಸಹಾಯ ಬೇಕು ಅಂದ್ರೆ ಅವನ ಹತ್ರ ಹೋಗ್ತೇವೆ, ಗೆದ್ದಾಗ ನಮ್ದೇ ಗೆಲುವು ಅಂತ ನಾವು ಮೆರೀತೇವೆ. ಅಸ್ಮಾಕಮೇವಾಯಂ ವಿಜಯ ಅಸ್ಮಾಕಮೇವಾಯಮಿತಿ. ಆದ್ರೆ ಜಾಗೃತರಾದಾಗ, ಎಚ್ಚರ ಬಂದಾಗ ಸೋಲು ಗೆಲುವು ಎರಡರ ಹಿಂದೆಯೂ ಕೂಡ ಭಗವಂತನದ್ದೇ ಕೊಡುಗೆ ಇದೆ ಅಂತ ಭಾವಿಸಿ ಭಗವಂತನಿಗೆ ಶರಣಾಗುವಂಥದ್ದನ್ನ ಲಕ್ಷ್ಮಣ ಇಲ್ಲಿ ತೋರಿಸ್ತಾನೆ. ಗೆದ್ದ ಬಳಿಕ ರಾಮನನ್ನ ಬಂದು ಭೇಟಿಯಾಗಿ ನಮಸ್ಕರಿಸಿ ಕೇಳಿಕೊಳ್ತಾನೆ. ರಾಮ ಅವನನ್ನು ಅಪ್ಪಿಕೊಂಡು ನಿನ್ನ ಗೆಲುವಿಗೆ ಅಭಿನಂದನೆ ಅಂತ ಸೂಚಿಸ್ತಾನೆ. ಮುಂದೇನಾಯ್ತು ಅನ್ನೋದನ್ನ ಹೇಳ್ತಾ ಇದೆ. ಸ್ವಾತಿಯವರು ಹೇಳ್ತೀರಾ? ರಾವಣಂ ಪುತ್ರ ಶೋಕಾರ್ತಂ
ಹಾ. ರಾವಣಂ ಪುತ್ರ ಶೋಕಾರ್ಥಂ ರಾವಣಂ ಪುತ್ರ ಶೋಕಾರ್ಥಂ
ವಿಲಪ್ಯ ಕ್ರೋಧಮಾಶ್ರಿತಂ
ವಿಲಪ್ಯ ಕ್ರೋಧಮಾಶ್ರಿತಂ ವಿಲಪ್ಯ ಕ್ರೋಧಮಾಶ್ರಿತಂ
ನಿರ್ಯಾಣಾಭಿಮುಖಂ ಪ್ರೇಕ್ಷ್ಯ
ನಿರ್ಯಾಣಾಭಿಮುಖಂ ಪ್ರೇಕ್ಷ್ಯ ನಿರ್ಯಾಣಾಭಿಮುಖಂ ಪ್ರೇಕ್ಷ್ಯ
ಖರಪುತ್ರೋಭ್ಯಭಾಷ್ಯತ ಖರಪುತ್ರೋಭ್ಯಭಾಷತ.
ಪುತ್ರ ಶೋಕಾರ್ಥಂ ರಾವಣಂ ಕ್ರೋಧಂ ಆಶ್ರಿತಂ ರಾವಣಂ ವಿಲಪ್ಯ, ಅವನತ್ರ ವಿಲಾಪ ಮಾಡಿ, ಅಂದ್ರೆ ಮಗನನ್ನ ಕಳೆದುಕೊಂಡಂತಹ ಆ ರಾವಣನ ಬಳಿಗೆ ಖರಪುತ್ರ, ಖರಪುತ್ರ ಅಂತ ಒಬ್ಬ ಖರನ ಮಗ, ಅವನ ಹೆಸರು ಮಕರಾಕ್ಷ ಅಂತ ಮುಂದೆ ಬರುತ್ತೆ. ಮಕರಾಕ್ಷ ಎನ್ನುವ ಹೆಸರಿಂತಹ ಖರನ ಮಗ ಪುತ್ರ ಶೋಕದಿಂದ ಮಗನನ್ನ ಕಳೆದುಕೊಂಡ ವ್ಯಥೆಯಿಂದ ದುಃಖಿತನಾದಂತಹ ರಾವಣ ರಾವಣನನ್ನು ವಿಲಪ್ಯ, ಆಮೇಲೆ ಕೋಪವನ್ನು ಆಶ್ರಯಿಸಿದಂತಹ ರಾವಣನನ್ನು ನಿರ್ಯಾಣೆ, ನಿರ್ಯಾಣ ಅಂದ್ರೆ ಯುದ್ಧ, ನಿರ್ಯಾಣಾಭಿಮುಖಂ ಯುದ್ಧಕ್ಕೋಸ್ಕರ ಅಭಿಮುಖನಾದಂತಹ ರಾವಣನನ್ನ ತಡೆದು ಮಕರಾಕ್ಷ ಮಾತನಾಡಿದ. ಅಂದ್ರೆ ಅವನು ಮಗನನ್ನ ಕಳ್ಕೊಂಡ ವ್ಯಥೆಯಿಂದ ಕೋಪಗೊಂಡು ರಾಮನ ಮೇಲೆ ಯುದ್ಧ ಮಾಡಿ ಗೆದ್ದು ಬಿಡುತ್ತೇನೆ ಅಂತ ಹೊರಟಾಗ ಹರನ ಪುತ್ರನಾದ ಮಕರಾಕ್ಷನು ಅವನನ್ನ ತಡೆದು ಮೊದಲು ಅವನ ಮಗನನ್ನ ಕಳ್ಕೊಂಡ ವ್ಯಥೆ ಕಷ್ಟಕ್ಕೆ ಮರುಗಿ ವಿಲಾಪ ಮಾಡ್ತಾ ಇದ್ದವನನ್ನ ಸಮಾಧಾನಿಸಿ ತಾನು ಹೊರಡುತ್ತೇನೆ ಅಂತ ಅವನನ್ನ ಧೈರ್ಯ ತುಂಬುವಂತಹ ಕೆಲಸವನ್ನ ಮಾಡ್ತಾನೆ ಅನ್ನೋದನ್ನ ಈ ಶ್ಲೋಕ ಹೇಳ್ತಾ ಇದೆ. ಖರಪುತ್ರ ಪುತ್ರ ಶೋಕಾರ್ಥಂ ಶೋಕಾರ್ಥಂ ರಾವಣಂ ಕ್ರೋಧಂ ಆಶ್ರಿತಂ ನಿರ್ಯಾಣಾಭಿಮುಖಂ ವಿಲಪ್ಯ ಅಭ್ಯಭಾಷುತ. ರಾವಣಂ ದ್ವಿತೀಯ ವಿಭಕ್ತಿ ಏಕವಚನ. ಪುತ್ರ ಶೋಕಾರ್ಥಂ ಪುತ್ರಸ್ಯ ಶೋಕಃ ಶೋಕೇನ ಆರ್ತಃ ಪುತ್ರ ಶೋಕಾರ್ತಃ ತಂ ಪುತ್ರ ಶೋಕಾರ್ಥಂ ವಿಲಪ್ಯ ಲಪ್ರತ್ಯಯಾಂತಮವ್ಯಯಂ ಕ್ರೋಧಂ ಆಶ್ರಿತಂ ಕ್ರೋಧಮಾಶ್ರಿತಂ ದ್ವಿತೀಯ ವಿಭಕ್ತಿ ಏಕವಚನ ಕ್ರೋಧವನ್ನು ಆಶ್ರಯಿಸಿದವನನ್ನು ನಿರ್ಯಾಣಾಭಿಮುಖಂ ಶೋಕಾರ್ಥಂ ಅಲ್ಲ, ಶೋಕಾರ್ಥಂ ಇರುದಲ್ವ ಅಲ್ಲಿ? ಆ ಇಲ್ಲ, ಶೋಕ ಆರ್ತ ಅಂದ್ರೆ ದುಃಖಿತ ಅಂತ ಅರ್ಥ. ಶೋಕದಿಂದ ದುಃಖಿತನಾದವನು, ಶೋಕದಿಂದ ದುಃಖಿತನಾದವನು. ಕೆಳಗೇನಿದೆ ವ್ಯಾಖ್ಯಾನ ಅಂದ್ರೆ ಪಾಠಾಂತರ? ಹ್ಮ್ ಹ್ಮ್ ದುಃಖೇನ ಆರ್ತ ಅಂತಾನೆ ಇದೆ, ದುಃಖಿತ ಅಂತಾನೆ ಇದೆ.
ಮಹಾಪ್ರಾಣ ಇರ್ಬೋದು ಅಂತ ಕೇಳಿದೆ.
ಆ ಆ
ಮಹಾಪ್ರಾಣ ಇರ್ಬೋದಾ ಅಂತ ಕೇಳ್ದೆ, ಶೋಕಾರ್ಥ ಅಂತಲ್ಲ ಅಂತ.
ಆ, ಇಲ್ಲ, ಅದೇ ಇರುವ ಇರುವ ಶಬ್ದ ತರ ಕಾಣಿಸುತ್ತೆ.
ಇಲ್ಲ.
ಆದ್ರೆ ಆ ಸ್ಪಷ್ಟ ಆಗುದೇನು ಅಂದ್ರೆ ಆರ್ತ ಅಂದ್ರೆ ದುಃಖಿತ ಅಂತ, ಅದು ಒಂದು ಪದ ಇರುವುದ್ರಿಂದ ಅಲ್ಲಿ ಅದೇ ಶಬ್ದ ಇದೆ. ಯಾಕಂದ್ರೆ ಎರಡೂ ವ್ಯಾಖ್ಯಾನದಲ್ಲಿ, ಆಚಾರ್ಯರ ವ್ಯಾಖ್ಯಾನ ಮತ್ತು ವಿಶ್ವಪತಿ ತೀರ್ಥದ ವ್ಯಾಖ್ಯಾನದ ಎರಡರಲ್ಲೂ ಆರ್ತ ಅಂತಾನೆ ವಿವರಣೆ ಇರುವುದರಿಂದ ಅದು ಶೋಕಾರ್ಥಂ ಅನ್ನೋದು ಮುಂದೆ ಆ ವಿವರಣೆ ಮುಂದುವರಿಸ್ಲಿಕ್ಕೆ, ಅರ್ಥ ಮುಂದುವರಿಸ್ಲಿಕ್ಕೆ ಏನು ಪುತ್ರ ಶೋಕಾರ್ಥಂ ಕಿಂ, ಮಗನ ಶೋಕಕ್ಕಾಗಿ ಏನು ಮಾಡಿದ, ಏನು ರಾವಣ ಏನು ಮಾಡ್ಲಿಲ್ಲ ಅವನನ್ನ ಆ ಹೀಗೆ ಹೇಳ್ಬೇಕು ಪುತ್ರ ಶೋಕಾರ್ಥಂ, ಅದು ಅದಕ್ಕಾಗಿ ಏನು ಮಾಡ್ಲಿಕ್ಕಾಗುದಿಲ್ಲ. ಪುತ್ರ ಶೋಕದಿಂದ ವ್ಯಥೆಗೊಂಡವನನ್ನು ಆ ಪುತ್ರ ಶೋಕವನ್ನು ನಿವಾರಿಸುವುದಕ್ಕೋಸ್ಕರ ಅಂತ ಹೇಳುದಿದ್ರೆ ಹೇಳ್ಬೋದು. ಅದರ ಪುತ್ರ ಶೋಕಾರ್ಥ ಅಂದ್ರೆ ಶೋಕಕ್ಕಾಗಿ ಏನು ಹೇಳಲಿಕ್ಕಾಗುದಿಲ್ಲ, ಶೋಕಕ್ಕಾಗಿ ಯುದ್ಧ ಮಾಡುವುದಿಲ್ಲ, ಶೋಕದ ಸೇಡಿನ ತೀರಿಸುವಿಕೆಗಾಗಿ ಯುದ್ಧ ಅಂತ ಸರಿ ಹೋಗುತ್ತೆ. ಆ ಸರಿ, ತೊಂದ್ರೆ ಇಲ್ಲ, ಅಂದ್ರೆ ಆತರ ಸಂದೇಹ ಬಂದ್ರೆ ತೊಂದ್ರೆ ಇಲ್ಲ, ಕರೆಕ್ಟ್ ಇದೆ. ಆದ್ರೆ ಇಲ್ಲಿರುವುದು ಆರ್ತ ಶಬ್ದ ಆದ್ರಿಂದಾಗಿ ದುಃಖಿತ ಅಂತ ಅರ್ಥ. ಆ ತಾನೇ ನಿರ್ಯಾಣಾಭಿಮುಖಂ, ನಿರ್ಯಾಣ ಅಂದ್ರೆ ಒಂದರ್ಥ, ಕೊಡೆ ಪ್ರಯಾಣ ಅಂತನೂ ಅರ್ಥ ಇದೆ. ಸಾಯುವುದಕ್ಕೆ ಹೊರಟಿದ್ದಂತಹ ರಾವಣನನ್ನು ತಡೆದು ನಿಲ್ಲಿಸಿದ ಅಂತನೂ ಒಂದು ಭಾವ ಇಲ್ಲಿ ಕಾಣುತ್ತೆ. ಆದ್ರೆ ನಿರ್ಯಾಣ ಅನ್ನುವ ಶಬ್ದಕ್ಕರ್ಥ ಆ ನಿತರಾಂ ಯಾನ, ಹಿಂದೆ ತಿರುಗಿ ಬೆನ್ನು ಹಾಕ್ಲಿಕ್ಕಿಲ್ಲ ಅಂತ. ಯುದ್ಧಕ್ಕೆ ಬೆನ್ನು ಹಾಕುದು ಅಂದ್ರೆ ಅದು ಅತ್ಯಂತ ಕೇಡಿನ ಪರಿಸ್ಥಿತಿ ಯುದ್ಧದಲ್ಲಿ ಬೆನ್ನು ಕೊಡುವುದು ಅಂದ್ರೆ. ಆದ್ರೆ ನಿರ್ಯಾಣ ಅನ್ನುವ ಶಬ್ದ ಬೆನ್ನು ಹಾಕದೆ ಮುಂದುವರಿಯುವುದು ಅನ್ನುವ ಅರ್ಥದಲ್ಲಿ ಯುದ್ಧ ಅನ್ನುವ ಅರ್ಥ ಬಂದಿದೆ ಅಲ್ಲಿ. ಆ ಯುದ್ಧಕ್ಕಾಗಿ ಹೊರಟಂತಹ ರಾವಣನನ್ನು ಖರಪುತ್ರ ಮಕರಾಕ್ಷ ತಡೆದು ನಿಲ್ಲಿಸಿದ. ಮುಂದೋಗೋಣ. ಆ ಕ್ರೋಧಮಾಶ್ರಿತಂ ನಿರ್ಯಾಣಾಭಿಮುಖಂ ಪ್ರೇಕ್ಷ್ಯ ಲೆಪ್ರತ್ಯಾಂತಮಂ ಖರಪುತ್ರ ಪುಲ್ಲಿಂಗ ಪ್ರಥಮ ಏಕ ಅಭ್ಯಭಾಷತ ಲಂಗ್ ಪ್ರಥಮ ಏಕ. ಸರಿ, ಮುಂದೋಗೋಣ. ಯಾರಿದ್ದಾರೆ? ಮೇಘ ಅವ್ರು ಹೇಳಿ. ರಾಜನ್ ನಿಯೋಜನೀಯೋಹಂ.
ರಾಜನ್ನಿಯೋಜನೀಯೋಹಂ ರಾಜನ್ನಿಯೋಜನೀಯೋಹಂ.
ರಣಾರ್ಥಂ ರಣಪಂಡಿತ.
ರಣಾರ್ಥಂ ರಣಪಂಡಿತ ರಣಾರ್ಥಂ ರಣಪಂಡಿತ.
ನಿಹತ್ಯ ಮತ್ರಿಪು ಮತ್ಪಿತೃರಿಪುಂ.
ನಿಹತ್ಯ ಮತ್ಪಿತೃರಿಪುಂ ನಿಹತ್ಯ ಮತ್ಪಿತೃರಿಪುಂ.
ಸಬಲಂ ತ್ವಾಂ ಪ್ರಸಾದಯೇ.
ಸಬಲಂ ತ್ವಾಂ ಪ್ರಸಾದಯೇ.
ಸಬಲಂ ತ್ವಾಂ ಪ್ರಸಾದಯೇ.
ಎಲೈ ರಾಜನೇ, ಅಹಂ ರಣ ರಣಾರ್ಥಂ ರಣಪಂಡಿತಃ ನಿಯೋಜನೀಯಃ. ರಣಪಂಡಿತಃ ಅಂದ್ರೆ ಯುದ್ಧದಲ್ಲಿ ಹೇಗೆ ಯುದ್ಧ ಮಾಡಿದ್ರೆ ಶತ್ರುಗಳನ್ನ ಎದುರಿಸಬಲ್ಲೆ ಅಥವಾ ಸೋಲಿಸಬಲ್ಲೆ ಅನ್ನುವ ಆ ಅಂಶವನ್ನ ತಿಳಿದವನು, ಶತ್ರುಗಳನ್ನ ನಿಗ್ರಹಿಸಬಲ್ಲವನು, ಶತ್ರುಗಳ ವೀಕ್ನೆಸ್ ಅನ್ನ ತಿಳಿದು ಅವರಿಗೆ ಪ್ರತ್ಯುತ್ತರವನ್ನು ಹೇಗೆ ಕೊಡಬಹುದು ಅಂತ ತಿಳಿದವನು. ಅಂತಹ ರಣಪಂಡಿತ ಅಹಂ ನಿಯೋಜನೀಯ. ರಣ ರಣಾರ್ಥಂ ಅಂದ್ರೆ ಯುದ್ಧಕ್ಕಾಗಿ, ಯುದ್ಧಕ್ಕಾಗಿ ಯುದ್ಧದ ಆಗುಹೋಗುಗಳನ್ನ ಚೆನ್ನಾಗಿ ಬಲ್ಲ ನನ್ನನ್ನು ನೀನು ನಿಯೋಜಿಸ್ಬೇಕು. ನಾನೇನ್ ಮಾಡ್ತೇನೆ ಅಂದ್ರೆ ಮತೃ ಮತ್ ಪಿತೃ ರಿಪುಂ ನಿಹತ್ಯ, ನನ್ನ ತಂದೆಯನ್ನ ಖರನನ್ನ ಕೊಂದದ್ದು ರಾಮನೇ ಆ ಕಾಡಿನಲ್ಲಿದ್ದಾಗ. ಅಂತಹ ನನ್ನ ತಂದೆಯನ್ನ ಕೊಂದಂತಹ ರಾಮನನ್ನು ನಿಗ್ರಹಿಸಿ ಸಬಲಂ, ನಿನ್ನ ಸೇನೆಯಿಂದ ಕೂಡಿದ, ಬಲ ಅಂದ್ರೆ ಸೇನೆ, ಸಬಲಂ ಬಲದಿಂದ ಕೂಡಿದ ನಿನ್ನನ್ನು, ಸೇನೆಯಿಂದ ಅಂದ್ರೆ ನಿಮ್ಗೆ ಸೇನೆಗೂ ತೊಂದರೆ ಆಗದ ಹಾಗೆ ಎಲ್ಲರಿಗೂ ನಾನೇ ಆ ಕಾವಲಾಗಿ ನಿಂತು ಯುದ್ಧ ಮಾಡಿ ನಿಮ್ಮ ಸೇನೆ ಸಹಿತ ಉಳಿಸ್ತೇನೆ. ಸಬಲಂ ತ್ವಾಂ ಪ್ರಸಾದಯೇ, ನಿನ್ನ ಉಳಿದ ಎಲ್ಲ ಮಂದಿಯನ್ನ ಸೇರಿ ನಾನು ಆ ರಕ್ಷಿಸುವ ಕೆಲಸವನ್ನ ಮಾಡುತ್ತೇನೆ, ಸಂತೋಷ ಪಡಿಸ್ತೇನೆ. ಪ್ರಸಾದಯೇ ಅಂದ್ರೆ ಸಂತೋಷ ಪಡಿಸ್ತೇನೆ, ಪ್ರಸನ್ನಗೊಳಿಸ್ತೇನೆ. ರಾಜನ್ ಸಂಬೋಧನಾ ಪ್ರಥಮ. ಅಂ ಖರಸ್ಯ ನಿಹಂತ ರಾಮಃ ಏತದ್ ವಿಷಯಂ ಮತ್ವ ಮಕರಾಕ್ಷಃ ಮತ್ ಪಿತೃಹಂತಾರಂ ಹತ್ವ ಸ್ವ ದ್ವೇಷಂ ಸ್ವದೇ ಸ್ವದ್ವೇಷಂ ಪರಿಪೂರಯಾಮಿ ಇತಿ ವಿಚಿಂತ್ಯ ರಾವಣಂ ಪ್ರತಿ ಅವದತ್ ತ್ವಾಂ ತ್ವದ್ಬಲಂಚ ಪ್ರಸನ್ನೀಕರೋಮಿ, ಸಂತುಷ್ ಸನ್ ಸಂತೋಷಯಾಮಿ, ಯತೋಹಿ ಮಮ ಕಾರ್ಯಂ ರಾಮಸ್ಯ ವಧಃ, ಯತೋಹಿ ಅಹಂ ರಣೇ ಪಂಡಿತಃ ಯುದ್ಧೇ ನಿಷ್ಣಾತಃ ಯುದ್ಧೇ ನಿಷ್ಣಾತಃ ಅಹಂ ಯುದ್ಧ ಸಿದ್ಧಃ ಅಸ್ಮಿ, ಮಾಮೇವ ಭವಾನ್ ನಿಯೋಕ್ತವ್ಯಂ ಇತಿ ಪ್ರಾರ್ಥಯತಿ. ರಾಜನ್ ಸಂಬೋಧನಾ ಪ್ರಥಮ, ನಿಯೋಜನೀಯಃ ಪುಲ್ಲಿಂಗ ಪ್ರಥಮ ಏಕ, ಅಹಂ ಪ್ರಥಮ ವಿಭಕ್ತಿ ಏಕವಚನ, ರಣಾರ್ಥಂ ರಣಕ್ಕಾಗಿ, ಆ ಅದು ಅರ್ಥ ಶಬ್ದ ಬಂದು ಅದಕ್ಕಾಗಿ ಅಂತ ಚತುರ್ಥಿ ಅರ್ಥದಲ್ಲಿ ಅರ್ಥ ಶಬ್ದ ಬಂದು ಅವ್ಯಯ. ರಣಪಂಡಿತಃ ರಣೇ ಪಂಡಿತಃ ರಣಪಂಡಿತಃ ಪುಲ್ಲಿಂಗ ಪ್ರಥಮ ಏಕ, ನಿಹತ್ಯ ಲೆಪ್ರತ್ಯಯಾಂತಮವ್ಯಯಂ, ಮತ್ ಪಿತೃ ರಿಪುಂ ಮಮ ಪಿತಾ ಮತ್ಪಿತಾ ಮಮ ಪಿತುಃ ರಿಪುಃ ಮತ್ ಪಿತುರಿಪುಃ ತಂ ಮತ್ ಪಿತೃರಿಪುಂ ಸಬಲಂ ಬಲೇನ ಸಹಿತಂ ದ್ವಿತೀಯ ವಿಭಕ್ತಿ ಏಕವಚನ, ತ್ವಾಂ ದ್ವಿತೀಯ ವಿಭಕ್ತಿ ಏಕವಚನ, ಪ್ರಸಾದಯೇ ಆ ಪ್ರಸಾದಯೇತ್ ಅಂತ ಲಂಗ್ಲಕ ಆ ವಿಧಿಲಿಂಗ್ಲಕಾರ ವಿಧಿಲಿಂಗ್ಲಕಾರ ಉತ್ತಮ ಪುರುಷ ಏಕವಚನ ಪ್ರಸಾದಯೇ, ಪ್ರಸಾದಗೊಳಿಸುತ್ತೇನೆ, ಪ್ರಸನ್ನೀಕರಿಸುತ್ತೇನೆ. ಮುಂದಿನ ಶ್ಲೋಕ ದೀಪ ಅವರು ಹೇಳಿ. ಇತ್ಯುಕ್ತ್ವಾ ಮನ್ಯುರಾ ಮನ್ಯುರಕ್ತಾಕ್ಷೋ
ಇತ್ಯುಕ್ತ್ವಾ ಮನ್ಯುರಕ್ಷಾಕ್ಷೋ ಇತ್ಯುಕ್ತ್ವಾ ಮನ್ಯುರಕ್ಷಾಕ್ಷೋ
ರಕ್ತಾಕ್ಷೋ
ಇತ್ಯುಕ್ತ್ವಾ ಮನ್ಯುರಕ್ತಾಕ್ಷೋ ಇತ್ಯುಕ್ತ್ವಾ ಮನ್ಯುರಕ್ತಾಕ್ಷೋ
ಮಕರಾಕ್ಷೋ ಮಹಾಬಲ
ಮಕರಾಕ್ಷೋ ಮಹಾಬಲ ಮಕರಾಕ್ಷೋ ಮಹಾಬಲ
ರಾವಣೇನ ಸಮಾಧಿಷ್ಟೋ
ರಾವಣೇನ ಸಮಾಧಿಷ್ಟೋ ರಾವಣೇನ ಸಮಾಧಿಷ್ಟೋ
ರತಿ ಧನ್ವೀ ವಿನಿರ್ಯಯೌ.
ರತಿಧನ್ವಿ ವಿನಿರ್ಣ ವಿನಿರ್ಣಯೋ ರತಿಧನ್ವಿ ವಿನಿರ್ಣಯೋ.
ಹ್ಮ್ ಮತ್ಪಿತುಃ ಹಂತಾರಂ ಅಹಮೇವ ಹನ್ಮಿ ಇತ್ಯುಕ್ತ್ವಾ, ನನ್ನ ತಂದೆಯನ್ನ ಕೊಂದವನ ನಾನೇ ಕೊಂದು ನಿನಗೆ ಸಂತೋಷ ಪಡಿಸ್ತೇನೆ ಅಂತ ಹೇಳಿ ಮನ್ಯು ರಕ್ತಾಕ್ಷ, ಮನ್ಯು ಕೋಪಃ, ಕೋಪೇನ ರಕ್ತ ಆ ಅಕ್ಷವು ಯಸ್ಯ, ಯಾರ ಕಣ್ಣು ಕೆಂಪಾಯಿತೋ ಅವನು ಮನ್ಯು ರಕ್ತಾಕ್ಷ, ಕೋಪದಿಂದ ಅಡರಿದ ಕಂಗಳುಳ್ಳವನಾಗಿ. ಮನ್ಯುನ ರಕ್ತೇ ಅಕ್ಷಿಣೀ ಯಸ್ಯ ಸಹ, ಯಾರ ಕಂಗಳೆರಡು ಮಣ್ ಕೋಪದಿಂದ ಕೆಂಪಾದವೋ ಅಂತಹ ಮಕರಾಕ್ಷ ಮಹಾಬಲಃ, ಅವನ ಸೈನ್ಯವೂ ದೊಡ್ಡದಿತ್ತು, ಅವನು ಅತ್ಯಂತ ಬಲಿಷ್ಠನೂ ಇದ್ದ. ಮಕರಾಕ್ಷ ಅಂತ ಅವನ ಹೆಸರು, ಅಂದ್ರೆ ಮೊಸಳೆ ಕಣ್ಣಿನವನು ಅಂತ. ಅದೇನು ವಿಶೇಷ ಕಣ್ಣೋ ಗೊತ್ತಿಲ್ಲ, ಅಂತೂ ಅವನ ಹೆಸರು ಹಾಗಿದೆ ಮಕರಾಕ್ಷ. ರಾವಣೇನ ಸಮಾಧಿಷ್ಟ, ರಾವಣ ಅವನಿಗೆ ಒಪ್ಪಿಗೆಯನ್ನು ಕೊಟ್ಟ, ನೀನು ನನ್ನನ್ನು ನಿಯೋಜನೆ ಮಾಡಬೇಕು ಅಂತ ಕೇಳಿಕೊಂಡ. ಆಯ್ತು ನೀನು ಹೋಗು. ಇವನಿಗೆ ಯಾಕೆ ಆ ಸಂತೋಷ ಅಂದ್ರೆ ರಾವಣಿಗೆ ಒಂದಿಷ್ಟು ಹೊತ್ತು ನಾನು ತಡವಾಗಿ ಸಾಯ್ಬೋದಲ್ವಾ ಅಂತ. ಯಾಕಂದ್ರೆ ಅವನು ನಿರ್ಯಾಣ ನಿರ್ಯಾಣಕ್ಕೋಸ್ಕರ ಹೊರಟಿದ್ದವನನ್ನು ತಡೆದು ನಿಲ್ಸಕ್ಕೆ ಸ್ವಲ್ಪ ಹೊತ್ತು ಹೆಚ್ಚು ಹೊತ್ತು ಬದುಕ್ಲಿಕ್ಕೆ ಆಯ್ತು ನನಗೆ ಅಂತ ಭಾವಿಸಿ, ತಲೆಗಟ್ಟಿ ಇದ್ದಿದ್ರೆ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಬರ್ಬೋದಿತ್ತು. ಆದ್ರೆ ಆ, ಯಾರಾದ್ರೂ ಹೋದವರು ಹೋಗ್ಲಿ ಅಂತ, ಹೋಗೋರು ಮೊದ್ಲೇ ಹೋಗಿ ಬರ್ಲಿ ಅಂತ. ಆ ರಾವಣನಿಂದ ಸಮಾಧಿಷ್ಟ, ರಾವಣ ಕೂಡ ಅವನನ್ನ ಒಳ್ಳೆ ಮಾತುಗಳಿಂದ, ಅಂದ್ರೆ ಆ ವಿವರ ಎಲ್ಲ ಸಮಾಧಿಷ್ಟ ಅನ್ನುವ ಒಂದೇ ಶಬ್ದದಲ್ಲಿ ಬಂತು. ರಾವಣ ಅದಕ್ಕೆ ಏನ್ ಹೇಳ್ದ, ನಿನ್ನ ಕೋಪವನ್ನು ತಣಿಸ್ಲಿಕ್ಕೆ ಇದು ಸರಿಯಾದ ಕಾಲ, ಅವನನ್ನು ಪುಸ್ಲಾಯಿಸಿ ನೀನು ಹೋಗ್ಬೇಕು ಅನ್ನೋದಕ್ಕೆ ಬೇಕಿರುವ ಎಲ್ಲಾ ತರದ ಅನುಕೂಲತೆಗಳನ್ನು ಮಾಡಿಕೊಟ್ಟು ಸಮಾಧಿಷ್ಟ ಸಂ ಆದಿಷ್ಟ ಅವನನ್ನು ಚೆನ್ನಾಗಿ ಆದೇಶಿಸಿ ಕಳುಹಿಸಿಕೊಟ್ಟ. ಅವನು ಹೋಗುವಾಗ ರಥಿ ಧನ್ವಿ ವಿನಿರ್ಯಯೌ, ಒಳ್ಳೆ ರಥವನ್ನ ಕೊಟ್ಟಿದ್ದಾನೆ.
ಒಳ್ಳೆಯ ಧನುಸ್ಸನ್ನು ಹಿಡ್ಕೊಂಡವನಾಗಿದ್ದಾನೆ. ಉತ್ತಮವಾದ ರಥ ಧನುಸ್ಸುಗಳನ್ನು ಹಿಡಿದುಕೊಂಡು ರಾಮನನ್ನ ಕೊಲ್ಲುವ ಅತಿಯಾದ ಬಯಕೆಯಿಂದ ಮಕರಾಕ್ಷ ಯುದ್ಧಕ್ಕೆ ವಿನಿರ್ಯಯೌ, ನಿರ್ಯಯೌ ವಿನಿರ್ಯಯೌ ಅಂದ್ರೆ ಬಹಳ ಅಬ್ಬರದಿಂದ ಹೋದ ಅಂತ, ತನ್ನ ನಡೆಯಿಂದಲೇ ಎದುರಾಳಿಗಳನ್ನು ನಡುಗಿಸುವಂತೆ ಸಾಗಿದ ಅನ್ನೋದನ್ನು ಹೇಳ್ತಿದ್ದಾರೆ. ಇತ್ಯುಕ್ತ್ವಾ ಇತಿ ಉಕ್ತ್ವಾ ಇತ್ಯುಕ್ತ್ವಾ ಎಂಟ್ ಸಂಧಿ ಎರಡೂ ಕೂಡ ಅವ್ಯಯ, ಇತಿ ಮತ್ತೆ ಉಕ್ತ್ವಾ. ಮನ್ಯುರಕ್ತಾಕ್ಷ ಪುಲ್ಲಿಂಗ ಪ್ರಥಮ ಏಕ, ಮಕರಾಕ್ಷ ಮಹಾಬಲಃ ಪುಲ್ಲಿಂಗ ಪ್ರಥಮ ಏಕ, ಮಹಾನ್ ಮಹಾತ್ ಬಲಂ ಯಸ್ಯ ಸಹ ಮಹಾ ಮಹಾಬಲಃ. ಅಥವಾ ಆ ಬಲ ಅಂತಂದ್ರೆ ಎರಡು ಅರ್ಥ, ಸೈನ್ಯ ಅಂತನೂ ಒಂದು ಅರ್ಥ, ತಾ ತಾಕತ್ತು ಅಂತನೂ ಒಂದು ಅರ್ಥ. ಪುಲ್ಲಿಂಗ ಪ್ರಥಮ ಏಕ, ರಾವಣೇನ ತೃತೀಯ ಏಕ, ಸಮಾಧಿಷ್ಟ ಪುಲ್ಲಿಂಗ ಪ್ರಥಮ ಏಕ, ರಥೀ ಧನ್ವಿ ಪುಲ್ಲಿಂಗ ಪ್ರಥಮ ಏಕ, ಎರಡೂ ಕೂಡ ನಕಾರಾಂತವಾದ ಪುಲ್ಲಿಂಗದ ಶಬ್ದ. ವಿನಿರ್ಯಯೌ ಯಯೌ ಯಯತುಹು ಯಯುಹು ಯಾ ಪ್ರಾಪಣೆ ಲಿಟ್ ಪ್ರಥಮ ಏಕ. ಆ ಸ್ಮಿತಾ ಅವರು ಹೇಳಿ. ರಾಕ್ಷಸಾನ್ ಮಕರಾಕ್ಷಸ್ಯ
ರಾಕ್ಷಸಾನ್ ಮಕರಾಕ್ಷಸ್ಯ ರಾಕ್ಷಸಾನ್ ಮಕರಾಕ್ಷಸ್ಯ
ಪುರೋಗಾನ್ ಕಪಿಪುಂಗವಾಹ
ಪುರೋಗಾನ್ ಕಪಿಪುಂಗವಾಃ ಪುರೋಗಾನ್ ಕಪಿಪುಂಗವಾಃ
ನಾನಾ ವಿಧಾಯುಧಾನ್ ಸಂಖ್ಯೆ
ನಾನಾವಿಧಾಯುಧಾನ್ ಸಂಖ್ಯೆ ಸಂಖ್ಯೆ ನಾನಾವಿಧಾನ್ ಯುಧಾನ್ ನಾನಾವಿಧಾಯುಧಾನ್ ಸಂಖ್ಯೆ
ನಿಜಘ್ನುಃ ಸಶಿಲಾನಗಾಃ
ನಿಜಘ್ನುಃ ಸಶಿಲಾನಗಾಃ ನಿಜಘ್ನುಃ ಸಶಿಲಾನಗಾಃ.
ಹ್ಮ್ ಮಕರಾಕ್ಷಸ್ಯ ಪುರೋಗಾನ್ ರಾಕ್ಷಸಾನ್ ಕಪಿಪುಂಗವಾಹ ಸಂಖ್ಯೆ ನಾನಾವಿಧಾಯುಧಾನ್ ಪುರೋಗಾನ್ ಸಶಿಲಾನಗಾಹ ನಿಜಘ್ನುಃ. ಸಶಿಲಾ ನಗಾ, ಅನ ನಗ ಅಂತಂದ್ರೆ ಮರಗಳು, ಶಿಲಾ ಅಂತಂದ್ರೆ ಬೆಟ್ಟಗಳು. ಬೆಟ್ಟ ಗುಡ್ಡಗಳನ್ನು ಮರದ ದಿಮ್ಮಿಗಳನ್ನ ಹೊತ್ತ ಕಪಿಪುಂಗವರು ಹಲವು ವಿಧವಾದ ಆಯುಧಗಳನ್ನ ಹೊತ್ತುಕೊಂಡು ಅವ್ರು ಯುದ್ಧಕ್ಕೆ ಎದುರುಗಡೆ ಬಂದಾಗ ಆಯುಧ ಹಿಡ್ಕೊಂಡು ಕೈಗೆ ಸಿಗ್ಬೇಕಲ್ಲ ಕಪಿಗಳು, ಸಿಗುವ ಮುಂಚೆನೆ ಅವ್ರ ತಲೆ ಮೇಲೆ ಪರ್ವತ ಬಿದ್ರವ್ರು ಏನ್ ಮಾಡ್ತಾರೆ, ಅದರ ಅಡಿಗೆ ಬಿದ್ದು ಅಪ್ಪಚ್ಚಿ ಆಗ್ತಾರೆ. ಹಾಗೆ ಹಲವು ವಿಧವಾದ ಆಯುಧಗಳನ್ನು ಹೊತ್ತು ಬಂದಿದ್ರು ಕೂಡ ಅದನ್ನು ಉಪಯೋಗಿಸುವ ಮುನ್ನವೇ ಅವರು ಮರದ ಪೆಟ್ಟಿಗೆ ಬೆಟ್ಟದ ಅಡಿಗೆ ಬಿದ್ದು ನಾ ಪ್ರಾಣವನ್ನ ಕಳ್ಕೊಂಡ್ರು. ಪುರೋಗಾನ್, ಮುಂದೆ ಮುಂದೆ ಇದ್ದವರನ್ನೆಲ್ಲ ಕಪಿ ಸೇನೆಯ ಹಿರಿಯರು ರಾಕ್ಷಸರನ್ನು, ಮಕರಾಕ್ಷನ ಸೈನಿಕರನ್ನ, ಮಕರಾಕ್ಷನ ಯೋಧರನ್ನ, ಸೇ ಕಾಲಾಳುಗಳನ್ನೆಲ್ಲ ನಾಶಗೊಳಿಸಿದರು. ಹೇಗೆ? ತಮ್ಮ ಕೈಯಲ್ಲಿದ್ದ ಬಂಡೆಗಳಿಂದ, ತಮ್ಮ ಕೈಯಲ್ಲಿದ್ದ ಮರದ ದಿಮ್ಮಿಗಳಿಂದ, ತುಂಡುಗಳಿಂದ.
ಸಂಖ ಅಂದ್ರೆ ಯುದ್ಧ ಅಂತ ಅರ್ಥ. ಸಂಖ್ಯೆ ಅಂದ್ರೆ ಯುದ್ಧದಲ್ಲಿ, ಅದನ್ನ ಸಂಖ್ಯೆ ಅಂತ ಹೇಳ್ತಾರೆ. ಅದು ಸಂಖ್ಯೆ ಅಲ್ಲ, ಸಂಖ್ಯೆ ಇಲ್ಲಿ ಸ್ಪಷ್ಟವಾಗಿ ಆ ಅದೇ ಶಬ್ದ ಸಂಖ ಅನ್ನೋ ಶಬ್ದವೇ ಇದು. ಸಂಖ ಅನ್ನೋದು ಯುದ್ಧ. ಸಂಖ್ಯೆ ಯುದ್ಧೇ ಆ ಕಪಿ ಕಪಿಪುಂಗವಾಹ ಸಶಿಲಾನಕಾಹ ನಾನಾವಿಧಾಯುಧಾನ್ ಮಕರಾಕ್ಷಸ್ಯ ಪುರೋಗಾನ್ ರಾಕ್ಷಸಾನ್ ನಿಜಘ್ನುಃ. ರಾಕ್ಷಸಾನ್ ಪುರೋಗಾನ್ ನಾನಾವಿಧಾಯುಧಾನ್ ಎಲ್ಲವೂ ಕೂಡ ದ್ವಿತೀಯ ವ್ಯಕ್ತಿ ಬಹುವಚನ. ಮಕರಾಕ್ಷಸ್ಯ ಷಷ್ಠಿ ಏಕ, ಕಪಿಪುಂಗವಾಹ ಸಶಿಲಾನಕಾಹ ಪುಲ್ಲಿಂಗ ಪ್ರಥಮ ಬಹು, ಸಂಖ್ಯೆ ಸಪ್ತಮಿ ಏಕ, ನಿಜ ನಿಜಘ್ನುಃ ಪುಲ್ಲಿಂಗ ಪ್ರಥಮ ಸಾರಿ ನಿಜಘ್ನುಃ ಲಿಟ್ ಪ್ರಥಮ ಬಹು. ಆ ಕಪಿಷು ಪುಂಗವಾಹ ಕಪಿಪುಂಗವಾಹ ಪುರಸ್ ಪುರಃ ಗಚ್ಚಂತಿ ಇತಿ ಪುರೋಗಾಹ, ಆ ಶಿಲಾಶ್ಚ ನಗಾಶ್ಚ ಶಿಲಾನಗಾಹ, ಆ ಶಿಲಾನಗೈಃ ಸಹಿತಾಃ ಸಶಿಲಾನಗಾಹ, ಆ ನಾನಾವಿಧಾನಿ ಆಯುಧಾನಿ ಯೇಷಾಂ ತೇ ನಾನಾಯುಧಾಃ ತಾನ್. ಉಳಿದಿದ್ದೆಲ್ಲ ಯಥಾ ಪ್ರಕಾರ. ಚಂದ್ರಿಕಾ ಅವರು ಹೇಳಿ.
ಹಾ.
ನೀಲಾಂಗದಾದೀನ್ ಸುಗ್ರೀವಂ
ನೀಲಾಂಗದಾದೀನ್ ಸುಗ್ರೀವಂ ನೀಲಾಂಗದಾದೀನ್ ಸುಗ್ರೀವಂ
ಶರೈರ್ವಿದ್ರಾಪ್ಯ ವೀರ್ಯವಾನ್
ಶರೈರ್ವಿದ್ರಾಪ್ಯ ವೀರ್ಯವಾನ್ ಶರೈರ್ವಿದ್ರಾಪ್ಯ ವೀರ್ಯವಾನ್
ಲಕ್ಷ್ಮಣೇ ಶೂರಗಣಯನ್
ಲಕ್ಷ್ಮಣೇ ಶೂರಗಣಯನ್ ಲಕ್ಷ್ಮಣೇ ಶೂರಗಣಯನ್
ರಾಮಂ ಪ್ರಾಪ ಖರಾತ್ಮಜ.
ರಾಮಂ ಪ್ರಾಪ ಖರಾತ್ಮಜ ರಾಮಂ ಪ್ರಾಪ ಖಗಾತ್ಮ ಖಗ ಖರಾತ್ಮಜ.
ಹ್ಮ್ ಸುಗ್ರೀವಂ ನೀಲದ ನೀಲಾಂಗದಾದೀನ್ ಆ ಶರೈಹಿ ವಿದ್ರಾಪ್ಯ. ಕಪಿವೀರರೆಲ್ಲ ಆರಂಭದ ಪುರೋಗರನ್ನೆಲ್ಲ ಬಟ್ಟೆ ಬೆಟ್ಟಗಳಿಂದ ಬರದ ದಿಮ್ಮಿಗಳಿಂದ ಹೊಡೆದು ಉರುಳಿಸಿದ್ರೆ ಮಕರಾಕ್ಷ ನೋಡ್ದ, ಓ ಕಪಿಸಾಲುಗಳಲ್ಲಿ ಮುಂದಿರುವಂತಹ ವೀರರೆಲ್ಲ ಬಹಳ ಜೋರಾಗಿ ಯುದ್ಧಕ್ಕೆ ಸಿದ್ಧರಾಗಿ ತಮ್ಮ ಕೈಯಲ್ಲಿದ್ದಂದನ್ನೆಲ್ಲ ಕಳ್ಕೊಂಡ್ರು ಅಂತ ಗೊತ್ತಾದಾಗ ನೀಲ ಅಂಗದ ಮೊದಲಾದವರನ್ನು ಸುಗ್ರೀವನನ್ನು ಸೇರಿಸಿಕೊಂಡು ತನ್ನ ತೀಕ್ಷ್ಣವಾದ ಬಾಣಗಳಿಂದ ದೇವತಾ ಶಕ್ತಿಗಳನ್ನ ಅಸ್ತ್ರವಾಗಿ ಬಳಸಿದ್ದರಿಂದ ವಿದ್ರಾಪ್ಯ ಓಡಿಸಿದ, ದಿಕ್ಕು ದೆಸೆ ಇಲ್ಲದಂತೆ ಅವರನ್ನು ಓಡಿಸಿದ.
ಲಕ್ಷ್ಮಣೇಶೂಹು, ಇಶು ಅಂದ್ರೆ ಬಾಣ, ಲಕ್ಷ್ಮಣಸ್ಯ ಇಶೂಹು, ಲಕ್ಷ್ಮಣನ ಬಾಣಗಳನ್ನು ಕೂಡ ಅಗಣಯನ್, ಅದು ಅವನಿಗೆ ತಾಗಿದ್ರು ತಾಗ್ಲೇ ಇಲ್ಲ, ಮೈಗೆ ಒಳ್ಳೆ ಹುಲ್ಲು ಕಡ್ಡಿಯನ್ನು ಎಸೆದಾಗಿರ್ತಿತ್ತು, ಅದನ್ನು ಜಾಡಿಸಿಕೊಂಡು ಖರಾತ್ಮಜಃ, ಖರನ ಮಗನಾದ ಮಕರಾಕ್ಷನು ರಾಮಂ ಪ್ರಾಪ, ರಾಮನನ್ನು ಸೇರಿದ. ಅವನ ಉದ್ದೇಶ ಇದ್ದದ್ದು ತನ್ನ ತಂದೆಯನ್ನ ಹೆಣ ಮಾಡಿದಂತಹ ರಾಮನನ್ನು ಕೊಲ್ಲಬೇಕು ಅಂತ ಅನ್ನೋದು ಅವನ ತೀವ್ರವಾದ ಅಪೇಕ್ಷೆಯಾಗಿತ್ತು. ಹಾಗಾಗಿ ಖರಾತ್ಮಜನಾದಂತಹ ಮಕರಾಕ್ಷ ಲಕ್ಷ್ಮಣನ ಬಾಣಗಳನ್ನು ಕಡೆಗಣಿಸಿ ಆ ಅವನನ್ನ ಅಂದ್ರೆ ಲೆಕ್ಕಕ್ಕೆ ತಗೊಳ್ಳಿಲ್ಲ, ಅವನ ಬಾಣಗಳಿಗೆ ಪ್ರತ್ಯುತ್ತರವನ್ನು ಕೊಡ್ಲಿಲ್ಲ, ಅದು ಮೈಗೆ ತಾಗಿದ್ರು ಅವನಿಗೇನು ಉಪದ್ರವೂ ಆಗ್ಲಿಲ್ಲ. ಹಾಗೆ ಅವನು ರಾಮನ ಕಡೆಗೆ ನುಗ್ಗಿದ ಅನ್ನೋದನ್ನು ಹೇಳ್ತಿದ್ದಾರೆ. ನೀಲಂಚ ಅಂಗದಂಚ ಆದಿಶ್ ಆದಯಶ್ಚ ನೀಲಾಂಗದಾದಯ, ನೀಲಾಂಗದಾದಯ ಆದೀನ್ ಆದಿಗಳನ್ನು ದ್ವಿತೀಯ ವಿಭಕ್ತಿ ಬಹುವಚನ, ಸುಗ್ರೀವಂ ದ್ವಿತೀಯ ವಿಭಕ್ತಿ ಏಕವಚನ, ಶರೈಹಿ ತೃತೀಯ ವಿಭಕ್ತಿ ಏಕವಚನ, ವಿದ್ರಾಪ್ಯ ಲೆಪ್ರತ್ಯಂತಂ ಅವ್ಯಯಂ, ವೀರ್ಯವಾನ್ ಶಕ್ತಿ ಉಳ್ಳವನು, ವೀರ್ಯಂ ಅಸ್ಯ ಅಸ್ತಿ ಇತಿ ವೀರ್ಯವಾನ್, ಪುಲ್ಲಿಂಗ ಪ್ರಥಮ ಏಕ. ಲಕ್ಷ್ಮಣೇ ಲಕ್ಷ್ಮಣಸ್ಯ ಇಶೂಹು ಲಕ್ಷ್ಮಣೇಶೂಹು ಇಶ ಇಶುಗಳನ್ನು ಅಂದ್ರೆ ಇಶುಹು ಇಶು ಇಶವಃ, ಅದರ ದ್ವಿತೀಯ ವಿಭಕ್ತಿ ಬಹುವಚನ ಲಕ್ಷ್ಮಣೇಶೂಹು ಲಕ್ಷ್ಮಣೇಶವಃ ಪುಲ್ಲಿಂಗ ಪ್ರಥಮ ಬಹು, ಆದ್ರೆ ಇಲ್ಲಿ ದ್ವಿತೀಯ ವಿಭಕ್ತಿ ಬಹುವಚ ಬಹುವಚನ ಆದ್ರಿಂದಾಗಿ ಸ್ತ್ರೀಲಿಂಗದಲ್ಲಿ ಲಕ್ಷ್ಮಣೇಶೂಹು. ಅಗಣಯನ್, ಅಗಣಯನ್ ಅಂದ್ರೆ ಲೆಕ್ಕಕ್ಕೆ ತೆಗೆದುಕೊಳ್ಳದೆ, ಗಣಯನ್ ಅನ್ನೋದು ಶತ್ರು ಪ್ರತ್ಯಯಾಂತವಾದ ಶಬ್ದ, ನ ಗಣಯನ್ ಅಗಣಯನ್ ಅದು ಶತ್ರು ಪ್ರತ್ಯಯಾಂತವಾದ ಶಬ್ದದ ನ ನನ್ಯ ತತ್ಪುರುಷ ಸಮಾಸಾದ ರೂಪ ಹೊರತು ಅಗಣಯತ್ ಅಗಣಯತಾ ಮಗಣಯನ್ ಅಂತ ಲಂಗ್ಲಕಾರದ ರೂಪ ಅಲ್ಲ. ಅದು ಕನ್ಫ್ಯೂಸ್ ಆಗುವುದಕ್ಕೆ ಅವಕಾಶ ಇದೆ. ಆ ರಾಮಂ ಪ್ರಾಪ ಖರಾತ್ಮಜ, ರಾಮಂ ದ್ವಿತೀಯ ಭಕ್ತಿ ಏಕವಚನ, ಪ್ರಾಪ ಪುರಃ ಗಚ್ಚಂತಿ ಇತಿ ಪುರೋಗಾಹ ಅಂತಾನೆ ಅದರ ತದ್ಧಿತ ವೃ ಆ ಕೃದ್ವೃತ್ತಿ. ಗಚ್ಚಂತಿ ಅನ್ನುವ ಕ್ರಿಯಾಪದದೊಂದಿಗೆ ಬಂದಾಗ ಗಚ್ಚ ಗಚ್ಚತಿ ಇತಿ ಗಹ, ಪುರಃ ಗಚ್ಚತಿ ಇತಿ ಪುರಗಃ, ಇದು ಪುರಃ ಗಚ್ಚಂತಿ ಇತಿ ಪುರೋಗಾಹ ಅಂದ್ರೆ ಪುರಸ್ ಶಬ್ದ ಅದು. ಪುರಃ ಗಚ್ಚತಿ ಪುರೋ ಗಚ್ಚತಿ ಪುರೋಗ ಪುರೋಗಾಹ ಬಹುವಚನ. ಇಲ್ಲಿ ಆ ಖರಾತ್ಮಜಃ ಖರಸ್ಯ ಆತ್ಮಜಃ ಆತ್ಮನಾ ಜಾಯತೆ ಇತಿ ಆತ್ಮಜಃ, ಖರಸ್ಯ ಆತ್ಮಜಃ ಖರಾತ್ಮಜಃ ಪುಲ್ಲಿಂಗ ಪ್ರಥಮ ಏಕ, ಪ್ರಾಪ ಆಪುಲ ವ್ಯಾಪ್ತೋ ಲಿಟ್ ಪ್ರಥಮ ಏಕ, ರಾಮಂ ದ್ವಿತೀಯ ಭಕ್ತಿ ಏಕವಚನ. ಸರಿ, ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು. ಎಂಟು ಮುಕ್ಕಾಲಕ್ಕೆನೆ ಆ ಮುಂದಿನ ಪಾಠವನ್ನ ಶುರು ಮಾಡೋಣ.
ನಮಸ್ತೆ.